Hi hello friends, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರ ಅಂತ ಹೇಳಿ ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಏನು ಟಿಫನ್ನು ಅಂತ ಹೇಳಿದ್ರೆ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಕೊಂಡೆ. ಸೊ ನನಗೆ ಅಮ್ಮಂದು ಸ್ವಲ್ಪ ಕೆಲಸಗಳಿರೋದ್ರಿಂದ ಶೋಭನ್ನ ಸ್ವಲ್ಪ ಹೆಲ್ಪ್ ಮಾಡ್ಬಾ ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ ಅಂತ ಹೇಳಿ ಕರೆದೆ. ಸೊ ಅವಳು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ತಾಯಿದ್ದಾಳೆ. ಅಷ್ಟರಲ್ಲಿ ನಾನು ಅಮ್ಮಂಗೆ ಇನ್ಸುಲಿನು ಅದು ಇದು ಅಂತ ಎಲ್ಲ ಅಮ್ಮನ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಫಸ್ಟು ರೈಸ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರಿತ್ತು ರಾತ್ರಿದು, ಅದನ್ನು ಕೂಡ ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಶೋಭನ್ಗೆ ತರಕಾರಿ ಕಟ್ ಮಾಡೋದಕ್ಕೆ ಹೇಳಿಬಿಟ್ಟು ಅಮ್ಮನಿಗೆ ವಾಶ್ರೂಮ್ಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಶುಗರೆಲ್ಲ ಟೆಸ್ಟ್ ಮಾಡಿ ಬಂದೆ. ಸೊ ಇವಾಗ ಅವ್ರಿಗೆ ಫಸ್ಟ್ ಒಂದು ಲೋಟ ಕಾಫಿ ಕೊಟ್ಬಿಟ್ಟು ಅವ್ರು ಕಾಫಿ ಕುಡಿದು ಆಗಿದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಗಂಜಿ ಮಾಡಿಬಿಟ್ಟು ಅಮ್ಮಂಗೆ ಗಂಜಿ ಮಾಡಿಕೊಡ್ಬೇಕು. ಸೊ ಶೋಭಾ ನನಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ ಇಲ್ಲಿ ಅಡುಗೆಗೆ. ಬೆಳಗ್ಗೆ ಅಮ್ಮಂದೇ 1 ಅವರ್ ಟೈಮಾಗಿ ಹೋಗ್ಬಿಡುತ್ತೆ. ಅವ್ರನ್ನ ವಾಶ್ರೂಮಿಗೆ ಕರ್ಕೊಂಡೋಗಿ ಅವ್ರಿಗೆ ಥೈರಾಯ್ಡ್ ಟ್ಯಾಬ್ಲೆಟ್ ಕೊಟ್ಟು ಮತ್ತು ಅವ್ರಿಗೆ ಇನ್ಸುಲಿನ್ ಎಲ್ಲ ಕೊಟ್ಟು ಶುಗರ್ ಟೆಸ್ಟ್ ಮಾಡಿ ಕಾಫಿ ಮಾಡಿಕೊಟ್ಟು ಎಲ್ಲ ಮಾಡೋ ಅಷ್ಟೊತ್ತಿಗೆ ಅವ್ರದ್ದೇ 1 ಅವರ್ ಆಗಿಬಿಡುತ್ತೆ. ಸೊ ಹಂಗಾಗಿ ಅವಳು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ಲು. ಸೊ ಕಾಫಿ ಕೊಟ್ಟಾಗಿದೆ, ಇವಾಗ ಗಂಜಿ ಮಾಡಿಕೊಟ್ಬಿಡೋಣ ಅಂತೇಳ್ಬಿಟ್ಟು ಗಂಜಿ ಮಾಡೋದಕ್ಕೆ ಇಟ್ಕೊಳ್ತಾಯಿದ್ದೀನಿ. ರಾಗಿ ಗಂಜಿ. 1 ಅವರ್ ಗ್ಯಾಪಲ್ಲಿ ಕಾಫಿ ಕೊಟ್ಟಾಗಿದ್ದು 1 ಅವರ್ ಆದಮೇಲೆ ಒಂದು ಸ್ವಲ್ಪ ಗಂಜಿ ಕೊಡ್ತೀವಿ. ಗಂಜಿ ಕೊಟ್ಟು 1 ಅವರ್ ಆಗಿದ್ಮೇಲೆ ತಿಂಡಿನ ಕೊಡ್ತೀವಿ. ಸೊ ನಾನು ಗಂಜಿ ಮಾಡೋ ಅಷ್ಟರಲ್ಲಿ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬಾ thanks. ಹಾಗೆ ನಾನು ಹಾಕುವಂಥ ವೀಡಿಯೋಗಳನ್ನೆಲ್ಲ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ರಾಗಿ ಗಂಜಿ ಮಾಡಿ ಕೊಟ್ಬಿಟ್ಟು ಅಮ್ಮಂಗೆ ಅಪ್ಪಂಗೆ, ರೇಖಂಗೆ ನೈಟ್ ಡ್ಯೂಟಿ ಇದೆ. ಸೊ ಅವಳು ತಿಂಡಿ ಟೈಮಿಗೆ ಮನೆಗೆ ಬರೋದು. ಸೊ ಅವಳು ಬರೋ ತನಕ ಇಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಇವತ್ತು ಪಾಪುಗೆ ಫೋಟೋ ಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ರಾಗಿ ಗಂಜಿಗೆ ಇವಾಗ ನಾನು ಪೌಡರ್ ಕೂಡ, ಅಂದರೆ ಮನೇಲೇ ಮಾಡ್ಕೊಂಡಿರುವಂತಹ ಪ್ರೋಟೀನ್ ಪೌಡರನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ಅಮ್ಮಂಗೆ ಮಾತ್ರ ಹಾಕ್ಕೊಡ್ತಾಯಿದ್ದೆ, ಇವಾಗ ಅಪ್ಪನೂ ಕುಡಿತಾರಲ್ಲ, ಸೊ ಅದರಲ್ಲೇ ಮಿಕ್ಸ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಮಾಡಿ ಕೊಟ್ಟಾಯಿತು 3 ಜನಕ್ಕೂ. ನಾನು ಕುಡಿತಾ ಇಲ್ಲ ಇವಾಗ. ಸೊ ತಿಂಡಿಗೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀವಿ. ಅಮ್ಮಂಗೆ ರೈಸ್ ಕೊಡೋದಿಲ್ಲ ಮಾರ್ನಿಂಗ್ ಟೈಮೆಲ್ಲ. ಇನ್ನೇನು ಒಂದು 15 ಡೇಸ್ ಆಗಿದೆ ಅಮ್ಮಂಗೆ ರೈಸ್ ಕೊಟ್ಟು. ಸೊ ಹಂಗಾಗಿ ಅವ್ರಿಗೆ ಚಪಾತಿ ಮಾಡ್ಕೊಡೋಣ ಅಂತ ಅಂದ್ಕೊಂಡೆ. ಯಾವಾಗಲೂ ಬರೀ ಚಪಾತಿ ಅಂದರೆ ಬೋರ್ ಆಗುತ್ತಲ್ಲ, ಹಾಗಾಗಿ ಈ ರೀತಿ ಒಂದಿನ ಸೌತೆಕಾಯಿ ಹಾಕಿ ಮಾಡಿಕೊಡೋದು, ಒಂದಿನ ಬೀಟ್ರೂಟ್ ಹಾಕಿ ಮಾಡಿಕೊಡೋದು, ಒಂದಿನ ಏನೋ ಪಾಲಕ್ ಸೊಪ್ಪು ಹಾಕಿ ಮಾಡಿಕೊಡೋದು, ಈ ಥರ ಮಾಡ್ತೀನಿ. ಒಂದೇ ಥರ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಅಮ್ಮಂಗೆ ಇವಾಗ ಸೌತೆಕಾಯಿ ಹಾಕಿ ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಸಿ ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಸೊ ಜೊತೆಗೆ ಸ್ವಲ್ಪ ಚಟ್ನಿ ಇತ್ತು, ಚಟ್ನಿನೇ ಹಾಕ್ಕೊಟ್ಬಿಟ್ಟೆ.
ಸೊ ನಮಗೆಲ್ಲ ಫ್ರೈಡ್ ರೈಸ್ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮಂಗೆ ಮಾತ್ರ ಚಪಾತಿ ಮಾಡಿ ಕೊಟ್ಬಿಟ್ಟು ಇವಾಗ ನಮಗಿವಾಗ ಅಮ್ಮಂಗೆ ಊಟ ತಿಂಡಿ ತಿನ್ಸೋದೇ ಕಷ್ಟ ಆಗ್ಬಿಟ್ಟಿದೆ. ಅವರು ಮೆಡಿಷನ್ಸ್ ಎಲ್ಲ ತೊಗೊಳೋದ್ರಿಂದ ಅವ್ರಿಗೆ ಯಾವ ತಿಂಡಿನೂ ಅಂದರೆ ಬಾಯಿಗೆ ಟೇಸ್ಟ್ ಅಂತ ಅನಿಸಲ್ಲ, ಚೆನ್ನಾಗಿಲ್ಲ ಕಣಪ್ಪ ಅಂತ ಹೇಳ್ತಾ ಇರ್ತಾರೆ. ಸೊ ಏನು ಮಾಡೋದು, ಅದಕ್ಕೆ ಅವ್ರಿಗೆ ಟೇಸ್ಟ್ ಬರಲಿ ಅನ್ನೋ ಕಾರಣಕ್ಕೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ತಾನೆ ಇರ್ತೀವಿ. ಆದರೂ ಕೂಡ ಅವ್ರಿಗೆ ಏನು ಅನಿಸಲ್ಲ. ಸೊ ಅವ್ರು ತಿನ್ನೋದೇ ಒಂದು ಚಪಾತಿ ಅಷ್ಟೇ, ರೊಟ್ಟಿ ಅಂತೂ.
ಫಿಲಮ್ ನೋಡ್ತಾ ನೋಡ್ತಾ ಫ್ರಿಜ್ ಕ್ಲೀನ್ ಮಾಡ್ತಿರೋದು.
ನೀನು ಹೊರಗಡೆ ತೆಗ್ದಿದ್ದೀವಲ್ಲ.
ಇಲ್ಲ, ಹಾಕ್ಬಿಡು ಅಲ್ಲಿಗೆನೆ. ಅಂದ್ರೆ ನೋಡಿ ಫ್ರೆಂಡ್ಸ್, ಎಷ್ಟು ತಂದವನೆ ಅಂತ. ಇನ್ನಷ್ಟು ತಗೊಬರಕ್ಕೆ ಏನ್ ಗಂಟು ಹೋಯ್ತಿತ್ತ ನಿಂಗೆ? ಇದಿಷ್ಟ್ರಲ್ಲಿ ಏನ್ ಡೆಕೋರೇಟ್ ಮಾಡಕ್ಕಾದ್ದು? ಒಂದೊಂದ್ ಎಲೆ ಬಿಡಿಸ್ಕೊಂಡ್ರು ಮಾಡಕ್ಕಾಗಲ್ಲ. ಅವತ್ ಬೇಡ ಅಂದ್ರೂ ತಾತ ನಿನ್ನಿಬ್ರುವೆ ಅಷ್ಟೊಂದು ಹೊತ್ಕೊ ಬಂದಿದ್ರಿ. ಇವತ್ ಬೇಕು ಅಂದ್ರು ಇಷ್ಟ ಎಷ್ಟು ತಂದಿದ್ದೀರಾ. ಏನ್ ಮಾಡೋದು? ಮಳೆ ಬರ್ತಾ ಇದೆ. 3 ದಿವಸದಿಂದ ಮಳೆ ಕಂಟ್ರೋಲ್ ಮಾಡಕ್ ಆಯ್ತಿಲ್ಲ ಯಾರುವೆ. ಟೈಮ್ ಈಗ 11:30. ಒಬ್ರು ಅಡ್ಗೆಗೆ ರೆಡಿ ಮಾಡ್ತಾವ್ರ, ಒಬ್ರು ಮೊಬೈಲ್ ನೋಡ್ತಾವ್ರ.
ಚೋಲಿ ಪಾಡೆ ಅಪ್ಪ ಪಾಡೆ.
ಸಿಹಿ ಮಲ್ಕತಿಲ್ಲ, ಅವಳು ಬಿಡ್ತಿಲ್ಲ.
ಇವಾಗ ತಿಂಡಿ ಕೆಲಸ ಎಲ್ಲ ಮುಗಿಸಿ, ಆಗಲೇ ಹೇಳ್ದಂಗೆ ಪಾಪುಗೆ ಫೋಟೋ ಶೂಟ್ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ವಿ. ಇವಾಗ ಮಳೆಗಾಲ ಆಗಿದ್ದರಿಂದ ಮಳೆ ಯಾವಾಗಲೂ ಬರ್ತಾ ಇರ್ತಲ್ಲ, ಸೊ ಹಾಗಾಗಿ ರೈನ್ ಥೀಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹೆಲೋ ರೈನ್ ಅಂತ ಹೇಳಿ ಬರೆದ್ಬಿಟ್ಟು ಅದರದನ್ನ ಫೋಟೋಶೂಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ 2 ಫೋಟೋಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಫಸ್ಟಿಗೆ ಹೆಲೋ ರೈನ್ ಅಂತ ಹೇಳಿ ಒಂದು ಫೋಟೋಶೂಟ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇದೆಲ್ಲ ಮಾಡೋದಕ್ಕೆ ಇಷ್ಟಪಟ್ಟು ರೆಡಿ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ನೋಡಿ ಎಷ್ಟೆಲ್ಲ ಕಷ್ಟಪಡಬೇಕಂತೇಳಿ. ಸೊ ಇದನ್ನು ರೆಡಿ ಮಾಡ್ಕೊತಾ ಇದ್ವಿ. ನಮಗೆ ಸಹಾಯಕ್ಕೆ ನಮ್ಮ ಅಕ್ಕನ ಮಗ ಇದ್ದ, ಅವ್ನ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗಿತಾನೆ. ಹಾಗಾಗಿ ಅವನನ್ನು ಇರಿಸ್ಕೊಂಡು ಒಂದಷ್ಟು ಫೋಟೋಶೂಟ್ನ ಮಾಡ್ತಾಯಿದ್ದೀವಿ. ಈ ರೀತಿ ರೆಡಿ ಮಾಡಿದ್ವಿ. ಇದು 5ನೇ ತಿಂಗಳದ್ದು ಒಂದು ಫೋಟೋಶೂಟನ್ನು ಮಾಡಿದ್ವಿ. ಇದಿಷ್ಟು ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಯ್ತು. ಸೊ ಅಮ್ಮಂಗೆ ಟೈಮ್ ಆಗಿಬಿಡುತ್ತೆ, ಮುದ್ದೆ ಮಾಡಿಬಿಡೋಣ ಅಂತ ಹೇಳಿ ನಾನು ಅಡುಗೆ ಮನೆಗೆ ಹೋದೆ. ಸೊ ಹಾಗೆ ಅಂದ್ಕೊಂಡೆ ನಿಮಗೆ ಒಂದು ರಾಗಿ ಮುದ್ದೆ ಮಾಡೋ ಒಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಒಂದು ಪಾತ್ರೆಗೆ ನೀರನ್ನು ಹಾಕಿ ಇಟ್ಟಿದ್ದೀನಿ. ಮುದ್ದೆ ಮಾಡುವಾಗ ಆ್ಯಕ್ಚುಲಿ ಕೆಲವರೆಲ್ಲ ಬೇಗ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡೇ ಮಾಡಿ ಅಂತ ಹೇಳ್ತೀನಿ. ನಾನು ನೀರನ್ನ ಒಂದು ಲೋಟ ಅಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕಾದು ಆಗಿದ ನಂತರ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ತಗೊಂಡು ಅದನ್ನು ತೆಳುವಾಗಿ ಕಲಸ್ಕೊಂಡು ಆ ನೀರಲ್ಲಿ ಹಾಕಬೇಕು. ಅದನ್ನು ನಾವು ಅಂಬ್ಲಿ ಅಂತ ಹೇಳ್ತೀವಿ. ಸೊ ನಿಮ್ಮ ಕಡೆ ಏನು ಹೇಳ್ತೀರೋ ನನಗೆ ಗೊತ್ತಿಲ್ಲ. ಸೊ ಈ ರೀತಿ ಅಂಬ್ಲಿನ ಕಲಿಸ್ಕೊಂಡು ನೀರೇನು ಇಟ್ಕೊಂಡಿರ್ತೀವಲ್ಲ ಕಾಯಲಿಕ್ಕೆ, ಅಲ್ಲಿಗೆ ಹಾಕ್ತೀವಿ. ಅದು ಕೋಲಿಂದನಾದರೂ ತಿರುಗ್ತಾ ಹಾಕ್ಬೋದು, ಇಲ್ಲ ನೀವು ಸೌಟ್ ತಗೊಂಡು ತಿರುವಿ ಹಾಕ್ತೀರಾ ಅಂದ್ರೂ ಏನು ತೊಂದರೆ ಇಲ್ಲ. ಸೊ ನಾನು ಈ ರೀತಿ ತಿರುಗ್ತಾ ಹಾಕಬೇಕು, ಯಾಕಂದರೆ ಒಂದೇ ಸಲ ಹಿಂಗೆ ಆಗಿಬಿಟ್ರೆ ಅದು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಹಿಂಗೆ ತಿರುಗ್ತಾ ಹಾಕಿದಾಗ ಅದು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇದು ಅಂಬ್ಲಿ ಹಾಕಿದ ಮೇಲೆ ಕೂಡ ಅಷ್ಟೇ, ಅದು ತುಂಬ ಚೆನ್ನಾಗಿ ಬೇಯಬೇಕು. ಕೆಲವ್ರು ಏನು ಮಾಡ್ತಾರೆ, ಹಿಂಗೆ ಅಂಬ್ಲಿ ಉಯ್ದು ಬಿಡ್ತಾರೆ. ಉಯ್ದಾಗಿದ ತಕ್ಷಣ ರಾಗಿ ಹಿಟ್ಟು ಹಾಕ್ಕೊಂಡು ತಿರುಗಿ ಬಿಡ್ತಾರೆ. ಸೊ ಆ ರೀತಿ ಮಾಡಬಾರ್ದು. ನೋಡಿ, ಈ ರೀತಿ ಕುದಿ ಬರಬೇಕು ಚೆನ್ನಾಗಿ.
ಎಲ್ಲರೂ ವೈಟ್ ಅಂಡ್ ಬ್ಲ್ಯಾಕ್ ಹಾಕೊಂಡಿದ್ದಾರೆ.
ಅದು ನಾವು ಅಂಬ್ಲಿ ಏನು ಹಾಕಿರ್ತೀವಿ ಅದು ಚೆನ್ನಾಗಿ ಕುದ್ದಿದ್ದು ಆಗಿದ ನಂತರ ಈ ರೀತಿ 2 ಬಟ್ಲು ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ಅದು ಕೂಡ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಯಾವಾಗಲೂ ಅಷ್ಟೇ ರಾಗಿ ಹಿಟ್ಟು ತುಂಬ ಚೆನ್ನಾಗಿ ಬೆಂದಾಗ್ಲೇ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೆಲವರು ಏನು ಮಾಡ್ತಾರೆ, ಹಿಂಗೆ ರಾಗಿ ಹಿಟ್ಟು ಹಾಕಿದ ತಕ್ಷಣವೇ ತಿರುಗಿ ಬಿಡ್ತಾರೆ. ಅವಾಗೇನಾಗುತ್ತೆ, ರಾಗಿ ಹಿಟ್ಟು ಅಂಬ್ಲಿ ಕುದ್ದಿರುತ್ತೆ, ಬಟ್ ರಾಗಿ ಹಿಟ್ಟು ಬೆಂದಿರಲ್ಲ. ಸೊ ಆವಾಗ ನಮಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ರಾಗಿ ಹಿಟ್ಟನ್ನ ಹಾಕಿದ ಮೇಲೂ ಕೂಡ ಅದು ತುಂಬಾ ಚೆನ್ನಾಗಿ ಬೇಯಬೇಕು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದ್ರೂ ಬೇಯಬೇಕು. ಬೆಂದಾಗಿದ ಮೇಲೇ ನಾವು ರೀತಿ ಈ ಕೋಲನ್ನ ಹಾಕಿಬಿಟ್ಟು ತಿರುಗಿದಾಗ ಒಂದು ತಿರುವಕ್ಕೆ ಶುರು ಮಾಡಿದಾಗಲೂ ಅಷ್ಟೇ ನಿಲ್ಲಿಸಬಾರ್ದು. ನಿಲ್ಲಿಸಿದಾಗ ಅದು ಗಂಟಾಗ್ಬಿಡುತ್ತೆ. ಸೊ ಒಂದೇ ಸಮ ಈ ರೀತಿ ತಿರುಗ್ತಾ ಇರಬೇಕು. ನೋಡಿ, ನಾವು ಒನ್ಸುವಾಗಲೇ ಗೊತ್ತಾಗುತ್ತೆ ಮುದ್ದೆ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅಂತ. ಅದು ನೈಸಾಗಿ ಬರ್ತಾ ಇರುತ್ತೆ, ಆವಾಗ ಗೊತ್ತಾಗುತ್ತೆ ನಮಗೆ ಮುದ್ದೆ ಚೆನ್ನಾಗಾಗಿದೆ ಅಂತ. ಯಾವತ್ತೂ ಕೈಗೆ ಅಂಟಬಾರ್ದು ಮುದ್ದೆ, ಆವಾಗ ಚೆನ್ನಾಗಾಗಿದೆ ಅಂತ ಹೇಳಿ ಅರ್ಥ. ನೋಡಿ, ನಾನು ಯಾವುದೇ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನೂ ಹಾಕಿಲ್ಲ, ಆದರೂ ಕೂಡ ಕೈಗೆ ಅಂಟ್ತಿಲ್ಲ ಮುದ್ದೆ ಅಂತ ಹೇಳಿದ್ರೆ ಇವಾಗ ಚೆನ್ನಾಗಿರುತ್ತೆ. ಕೆಲವ್ರು ಮಾಡಿದಾಗ ಏನಾಗುತ್ತೆ ಅಂದರೆ ಕೈಗೆಲ್ಲ ಅಂಟ್ತಾ ಇರುತ್ತೆ. ಕೈಗೆ ಅಂಟ್ತಿದೆ ಅದು ಅಂದರೆ ಮುದ್ದೆ ಚೆನ್ನಾಗಿ ಆಗಿಲ್ಲ ಅಂತಲೇ ಅರ್ಥ, ಅದು ಬೆಂದಿಲ್ಲ ಅಂತಲೇ ಅರ್ಥ. ಸೊ ಆವಾಗ ಹೊಟ್ಟೆ ನೋವು ಬರುತ್ತೆ. ಅದಕ್ಕೋಸ್ಕರ ಅಂಬ್ಲಿನಾಗಲಿ ಅಥವಾ ನಾವು ರಾಗಿ ಹಿಟ್ಟು ಹಾಕಿದ ಮೇಲಾಗಲಿ ಚೆನ್ನಾಗಿ ಬೇಯಬೇಕು, ಆವಾಗಲೇ ಮುದ್ದೆ ಚೆನ್ನಾಗಾಗುತ್ತೆ. ಸೊ ನಾನು ಈ ರೀತಿ ಮಾಡ್ತೀನಿ ಮುದ್ದೆನ. ಸೊ ನನಗೆ ಮುದ್ದೆ ಮಾಡೋಕ್ಕೆ ಅನ್ನ ಮಾಡೋದಕ್ಕೆ ಎರಡಕ್ಕೂ ಸೇಮ್ ಟೈಮಿಂಗ್ಸೇ ಬೇಕು. ನೋಡಿ, ನಾನು ಆ ಕಡೆ ರೈಸಿಗೆ ಇಟ್ಟಿದ್ದೆ, ಈ ಕಡೆ ಮುದ್ದೆಗೆ ಇಟ್ಟಿದ್ದೆ. ಸೊ ಎರಡೂ ಒಂದೇ ಟೈಮಲ್ಲಿ ಆಗ್ತಿದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮುದ್ದೆ ಬೇಗ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ರೈಸ್ ಮಾಡಿಬಿಟ್ಟು ಆಮೇಲೆ ಮುದ್ದೆಗೆ ಇಡ್ತಾರೆ. ನನಗಿಲ್ಲ, ನನಗೆ ಎರಡೂ ಸೇಮ್ ಟೈಮಿಂಗ್ಸಲ್ಲೇ ಆಗುತ್ತೆ. ಅಂದರೆ ನಾನು ಮುದ್ದೆ ಮಾಡೋದಕ್ಕೆ ಕೂಡ ಸ್ವಲ್ಪ ಟೈಮ್ ತೊಗೊತೀನಿ. ಚೆನ್ನಾಗಿ ಬೆಂದಿಲ್ಲ ಅಂದರೆ ನಾನು ಆಗಲೇ ಹೇಳ್ದಂಗೆ ಹೊಟ್ಟೆ ಹಾಳಾಗುತ್ತೆ ಅಂಥೇಳಿ. ಸೊ ಇವಾಗ ಮುದ್ದೆ ರೆಡಿಯಾಗಿದೆ. ಒಂದು ಬಟ್ಲಿಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ಮುದ್ದೆನ ಕಟ್ತೀನಿ ನಾನು. ನಾನು ಯಾವುದೇ ಕಲ್ಲಿಗಾಗಲಿ ಇದಕ್ಕಾಗಲಿ ಹಾಕ್ಕೊಂಡು ಕಟ್ಟಲ್ಲ, ನನಗೆ ಪ್ಲೇಟಲ್ಲಿ ಕಟ್ಟೋದೇ ಈಸಿ ಅನಿಸುತ್ತೆ. ಸೊ ಈ ರೀತಿ ಪ್ಲೇಟನ್ನು ಒದ್ದೆ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನಾವು ಮುದ್ದೆನ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಪ್ಲೇಟ್ಗೂ ಕೂಡ ಅಂಟಲ್ಲ. ನಾನು ಅದೇ ಹೇಳಿದ್ದು, ಮುದ್ದೆ ಚೆನ್ನಾಗಿ ಬೆಂದಾಗ ಕೈಗಾಗಲಿ ಪ್ಲೇಟಿಗಾಗಲಿ ಅದು ಅಂಟೋದಿಲ್ಲ. ಮುದ್ದೆ ಬೆಂದಿಲ್ಲ ಅಂದಾಗಲೇ ಆ ರೀತಿ ಅಂಟ್ಕೊಳ್ಳೋದು. ನೋಡಿ, ನಾವೀಗ ತಿರುಗಿಸ್ತಾ ಇದ್ದಂಗೆ ಅದು ನೀಟಾಗಿ ಬರುತ್ತೆ. ಸೊ ಈ ರೀತಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ.
ನಾನು ಮುದ್ದೆ ಮಾಡೋ ಸ್ಟೈಲ್ ಇದು. ಸೊ ಅಮ್ಮಂಗೆ ಊಟದ ಟೈಮ್ ಆಗಿದೆ. ಅಮ್ಮಂಗೆ ಮುದ್ದೆ ಜೊತೆಗೆ ನುಗ್ಗೆ ಸೊಪ್ಪನ್ನ ಫ್ರೈ ಮಾಡಿದ್ವಿ. ಸೊ ನುಗ್ಗೆ ಸೊಪ್ಪಿನ ಫ್ರೈ, ಮುದ್ದೆ ಮತ್ತು ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿದ್ವಿ ಅನ್ಸುತ್ತೆ ಅವತ್ತು. ಸೊ ಅನ್ನ ಮುದ್ದೆ ಸಾಂಬಾರು ಅಮ್ಮ ಇಷ್ಟೇ ತಿನ್ನೋದು. ಸೊ ಅಮ್ಮಂಗೆ, ಅಪ್ಪಂಗೆ, ನನಗೆ, ರೇಖಂಗೆ 4 ಜನನೂ ತಿಂತೀವಿ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದೆ. ಸೊ ಅದೆಲ್ಲ ಆಯಿತು. ಇವಾಗ ಸಿಹಿ ಪುಟ್ಟಗೆ ಇನ್ನೊಂದು ಫೋಟೋಶೂಟನ್ನು ಮಾಡ್ತಾಯಿದ್ದೀವಿ. ಅಂದರೆ ಅವಳಿಗೆ ಲಾಸ್ಟ್ ಟೈಮ್ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಆಗಿದ್ದ ಕಾರಣ ಫೋಟೋಶೂಟ್ ಮಾಡಿರಲಿಲ್ಲ ಲಾಸ್ಟ್ ಮಂತು.
ಏನೋ ಮಾಡ್ತಾವ ತಡಿ ತಡಿವು.
ಅದಕ್ಕೋಸ್ಕರ ಇವತ್ತು ಎರಡು ಫೋಟೋಶೂಟನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಎರಡು ಫೋಟೋಶೂಟನ್ನು ಕೂಡ ಇವತ್ತು ಮಾಡಿದ್ವಿ.
ಅಲ್ಲ, ಹೊಸ
ಬಡಗತ್ತಿ ಯಾಕಪ್ಪ ಇದು?
ಸಹೋದರ.
ಹಾ, ಸಹೋದರ. ಮಾಂಸಾಹಾರಿ, ಮಾಂಸಾಹಾರಿ.
ಏನ್ ಜಿಲೇಬಿ ಆಡ್ತಿದ್ದೀವಿ.
ಬುದ್ಧಿವಾದ. ಅದೇಳು.
ಪಕ್ಷಿಗಳು.
ಪಕ್ಷಿಗಳು.
ಬೇಡ ಹೋಗ.
ಮದ್ಯಪಾನ.
ಅದು ಬೇಡ, ಇಲ್ಲಿ ಚೇಂಜ್ ಆಗವ.
ಸ್ವಲ್ಪ ನಮ್ಮ ಅಕ್ಕನ ಮಗನ ಜೊತೆ ಗೇಮೆಲ್ಲ ಆಡ್ತಾ ರಿಲ್ಯಾಕ್ಸ್ ಆಗಿಬಿಟ್ಟು ಆ ನಂತರ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಪಾಪುಗೆ 2 ಫೋಟೋಶೂಟ್ ಆಯಿತು ಇವತ್ತು. ಸೊ ಫೋಟೋಸ್ ಎಲ್ಲ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ ಇವಾಗ ಎಲ್ಲರೂ.
ಎಲ್ಲರೂ ವೈಟ್ ಅಂಡ್ ಬ್ಲ್ಯಾಕ್ ಹಾಕೊಂಡಿದ್ದಾರೆ.
ಸೊ ನಮ್ಮ ಅಕ್ಕನ ಮಗ ಇನ್ನೊಬ್ಬ ಕೂಡ ಬಂದಿದ್ದ, ಅವನ ಜೊತೆ ಸೇರಿಕೊಂಡು ಇಲ್ಲಿ ಅಮ್ಮಂಗೆ ಗೋಧಿ ಹಿಟ್ಟನ್ನು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಗೋಧುವೆ ಮತ್ತು ಸೋಯಾಬೀನು ಮತ್ತು ಮೆಂತ್ಯ ಮತ್ತು ಓಟ್ಸು ನಾಲ್ಕನ್ನು ಕೂಡ ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೀನಿ. 3-4 ಡೇಸಿಂದ ಮಳೆ ಇದ್ದಿದ್ದರಿಂದ ಬಿಸಿಲೇ ಇರ್ತಾಯಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ಇಟ್ಟಿದ್ದೀನಿ. ಅದು ಒಣಗಿದ ಮೇಲೆ ಹಿಟ್ಟು ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಒಂದಷ್ಟು ಮೊಬೈಲ್ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಿದ್ದಾಯಿತು. ಅಂದರೆ ನನ್ನ ತಮ್ಮನ ಫ್ರೆಂಡ್ಸು ಒಂದಷ್ಟು ಟಿಕ್ ಟಾಕನ್ನು ಮಾಡಿದರು, ಅದನ್ನೆಲ್ಲ ನೋಡಿಕೊಂಡು ನಗಾಡ್ತಾ ಇದ್ವಿ. ಸೊ ಒಂದಷ್ಟು ಮಕ್ಕಳ ಜೊತೆ ಎಲ್ಲ ಎಂಜಾಯ್ ಮಾಡಿದ್ದಾಯಿತು. ಸೊ ಇದು ಸಂಜೆ ಡ್ಯೂಟಿಗೆ ಹೋಗ್ತಾ ಇದ್ದಾಳೆ ರೇಖಾ, ಹಾಗಾಗಿ ಅವಳ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಅಮ್ಮನ ಮನೆಯಲ್ಲಿ ಕಳೀತಾ ಇರುವಂಥ ಒಂದು ದಿನಗಳದ್ದ ವ್ಲಾಗ್ನ ನಾನು ಇವಾಗ ಹಾಕ್ತಾಯಿದ್ದೀನಿ. ಸೊ ಏನಾದರೂ ತಪ್ಪಿದರೆ ಕ್ಷಮಿಸಿ. ನನ್ನ ತಂಗಿರಿಗೆ ಆ್ಯಕ್ಚುಲಿ ಜಾಸ್ತಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡೋದು ಇಷ್ಟ ಆಗಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, take care.